ಭಾಗ್ಯ ಮತ್ತು ಶೇಖರನ ಸಂಭಾಷಣೆ. ಭಾಗ್ಯ ಭಾಗ್ಯ ಊಟಕ್ಕೆ ಏನ್ ಮಾಡಿದ್ದೀಯಾ? ಗದ್ದೆ ನೆಟ್ಟಿ ಮಾಡಬಂದು ಸುಸ್ತಾಗಿದೆ ಕಣೆ. ಕಣ್ ಎಳಿತಾ ಇದೆ. ಹೊಟ್ಟೆ ತುಂಬ ಊಟ ಮಾಡಿ ಮಲಗ್ತೀನಿ ಎನ್ನುತ್ತಾ ಶೇಖರ ಅಡುಗೆ ಮನೆಗೆ ಬಂದ. ಒಲೆಯ ಮೇಲೆ ಸಾರು ಕುದಿಯುತ್ತಿದ್ದರೂ ಮಡದಿಯ ಸುಳಿವಿರಲಿಲ್ಲ. ಭಾಗ್ಯ, ಭಾಗ್ಯ ಎಂದು ಜೋರಾಗಿ ಕೂಗಿದ ಶೇಖರ. ಹಿತ್ತಲ ಕಡೆ ನಿಂತು ಫೋನಿನಲ್ಲಿ ಮಾತನಾಡುತ್ತಿದ್ದ ಭಾಗ್ಯ ಗಂಡನ ಕರೆಗೆ ಓಗೊಟ್ಟು ಒಳಬಂದಳು. ಶೇಖರ, ಏನ್ ಭಾಗ್ಯ, ನೀನು ಕರೆದು ಕರೆದು ಸುಸ್ತಾದೆ. ಒಲೆ ಮೇಲೆ ಸಾರಿಟ್ಟು ಹೋಗಿದ್ದೀಯಾ? ಉಕ್ಕಿ ಹರಿತಾ ಇದೆ. ಫೋನ್ ಒಂದು ಕೈಯಲ್ಲಿ ಇದ್ದರೆ ಗಂಡ, ಮನೆ, ಕೆಲಸ ಯಾವುದು ನೆನಪಿರುವುದಿಲ್ಲ ನಿಮ್ಗೆ ಅಲ್ಲವಾ? ಕರೆಂಟ್ ಬೇರೆ ಇಲ್ಲ, ಕತ್ತಲೆಯಲ್ಲಿ ಯಾರ ಜೊತೆ ಮಾತು ನಿಂದು ಇಷ್ಟೊತ್ತಿನಲ್ಲಿ? ಬಡಗಂಡ ನೆನಪಿಗೆ ಬರೋದೇ ಇಲ್ಲ ಅಲ್ವಾ ಎಂದ. ಭಾಗ್ಯ, ಏನಿಲ್ಸಿ ಸಾಕು. ನಾನು ನನ್ನ ಚಿಕ್ಕಪ್ಪನ ಮಗ ನವನೀತ್ ಜೊತೆ ಮಾತಾಡ್ತಾ ಇದ್ದೆ. ಈಗ ಬರ್ತೀನಿ ಅಂದ. ಅದಕ್ಕೆ ದಾರಿ ಹೇಳ್ತಾ ಇದ್ದೆ. ಮನೆ ಒಳಗಡೆ ನೆಟ್ವರ್ಕ್ ಪ್ರಾಬ್ಲಮ್, ಅದಕ್ಕೆ ಹೊರಗಡೆ ಹೋದೆ. ಅಷ್ಟರಲ್ಲಿ ಕರೆಂಟ್ ಹೋಯ್ತು. ಕೈ ಕಾಲು ತೊಳೆದುಕೊಂಡು ಬನ್ನಿ. ಗಂಟೆ ಎಂಟೂವರೆ ಆಯ್ತು, ಊಟ ಹಾಕ್ತೀನಿ ಎಂದಳು. ಶೇಖರ, ಬೇಡ ಕಣೆ, ನವನೀತ್ ಬರ್ಲಿ. ರಾತ್ರಿ ಯಾಕೆ ಹೊರಟ ಅವನು? ಈ ಊರಲ್ಲಿ ಮೊದಲು ಇಷ್ಟೊತ್ತಿಗೆ ಜನರ ಓಡಾಟವೇ ಇರಲಿಲ್ಲ. ಅತೃಪ್ತ ಆತ್ಮಕ್ಕೆ ಮುಕ್ತಿ ದೊರಕಿದ ನಂತರ ಜನರು ಹೆದರಿಕೆ ಇಲ್ಲದೆ ಓಡಾಡುವರು. ಆದರೂ ಹೊಸಬರು ಈಗಲೂ ರಾತ್ರಿ ಹೊತ್ತಿನಲ್ಲಿ ಬರಲು ಹೆದರುವರು. ನೀನು ಬೆಳಿಗ್ಗೆ ಬಾ ಅಂತ ಹೇಳಬಾರದ. ಮೊದಲ ಬಾರಿ ಬರುತ್ತಿದ್ದಾನೆ. ಭಾಗ್ಯ ಅವನ ಗೆಳೆಯನ ಮನೆಗೆ ಬಂದಿದ್ದನಂತೆ, ಹಾಗೇ ಬರುತ್ತೇನೆಂದ. ಬರುತ್ತಿರುವವರ ಬೇಡ ಅನ್ನಬೇಕಿತ್ತ? ನಿಮ್ಮ ನೆಂಟರಾದರೆ ಬರಬೇಡ ಎನ್ನುತ್ತಿದ್ದರ ಎಂದಳು. ಶೇಖರ, ಅಮ್ಮ ತಾಯಿ, ನಾನು ಎನ್ ಹೇಳಿದರು ಬೇರೆ ಅರ್ಥ ಕಲ್ಪನೆ ಮಾಡಿಕೊಳ್ಳಲು ನಂಬರ್ ಒನ್ ನೀನು. ಸರಿ ಕಣೆ, ಜಗಳ ಸಾಕು. ಬಚ್ಚಲ ಮನೆಗೆ ಹೋಗಿ ಬರ್ತೀನಿ. ಅಲ್ಲೇ ಅಡಿಗೆ ಕಟ್ಟೆಯ ಮ್ಯಾಲೆ ಬ್ಯಾಟರಿ ಇದೆ ಕೊಡು ಎನ್ನುತ್ತಾ ಹೊರನಡೆದ ಶೇಖರ.